ಪ್ರೀತಿಪೂರ್ವಕವಾದ ಸ್ವಾಗತ. ಈ ದಿನ ನಾನು ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದ ವತಿಯಿಂದ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿರುವ ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದ ವತಿಯಿಂದ ನಡೆಸಲಾಗುವ ಶಿಕ್ಷಣ ಕ್ರಮಗಳನ್ನು ಗಳ ಒಂದು ಕಿರು ಪರಿಚಯವನ್ನು ನಿಮಗೆ ಮಾಡಿಕೊಡೋಕ್ಕೆ ಇಲ್ಲಿ ಉದ್ದೇಶಿಸಲಾಗಿದೆ. ನಾವು ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದ ವತಿಯಿಂದ ಏಳು ಪಠ್ಯಕ್ರಮಗಳನ್ನು ಅಥವಾ ಶಿಕ್ಷಣ ಕ್ರಮಗಳನ್ನು ನಿಮಗೆ ವಿದ್ಯಾರ್ಥಿಗಳಿಗೋಸ್ಕರ ನಿಗದಿಗೊಳಿಸಲಾಗಿದೆ. ಮೊದಲಿಗೆ ನಾವು ಬಿ ಎ ಮತ್ತು B Com, B S C, B C A, B B A ಈ ಶಿಕ್ಷಣ ಈ ಶಿಕ್ಷಣ ಕ್ರಮಗಳಲ್ಲಿ ಭಾಷಿಕ ಅಂದರೆ ಲ್ಯಾಂಗ್ವೇಜ್ ಅಂತ ಕನ್ನಡ ಭಾಷೆನ ಇಂಟ್ರೊಡ್ಯೂಸು ಮಾಡ್ತಾರೆ. ಇಲ್ಲಿ ಕನ್ನಡ ಭಾಷಿಕ ಅಂತ ನಿಮಗೆ ಅನ್ನೋ ಒಂದು ಪಠ್ಯಕ್ರಮದಲ್ಲಿ ಇಲ್ಲಿ ವಾರ್ಷಿಕ ಪದ್ಧತಿ ಮತ್ತು ಸೆಮಿಸ್ಟರ್ ಪದ್ಧತಿ ಅಂದರೆ ಸಿ ಬಿ ಸಿ ಎಸ್ ಪದ್ಧತಿ ಎರಡು ರೀತಿಯ ಕ್ರಮಗಳಿದೆ. ಪ್ರಥಮ ಬಿ ಎ ಮತ್ತು ದ್ವಿತೀಯ ಬಿ ಎನ್ ಅನ್ನೋ ವಾರ್ಷಿಕ ಕ್ರಮದಲ್ಲಿ ಕನ್ನಡ ಭಾಷಿಕ ಅಂದರೆ ಲ್ಯಾಂಗ್ವೇಜ್ ವಿಷಯದಲ್ಲಿ ನಿಮಗೆ ನಾಲ್ಕು ಪತ್ರಿಕೆಗಳು ಪಠ್ಯ ವಿಷಯವಾಗಿರುತ್ತೆ. ಹೊಸಗನ್ನಡ ಕವಿತೆಗಳು ಮೊದಲನೇ ಪತ್ರಿಕೆ, ನಾ ಮತ್ತು ನ ಎರಡನೇ ಪತ್ರಿಕೆ ನಾಟಕ, ಪ್ರಬಂಧ ಮತ್ತು ಆಡಳಿತ ಕನ್ನಡ, ಇದು ಎರಡನೇ ಪತ್ರಿಕೆ ಆಗಿರುತ್ತೆ. ಇದು ಕನ್ನಡ ಬಿ ಎ ಮೊದಲನೇ ವರ್ಷದ ವಾರ್ಷಿಕ ಪದ್ಧತಿಯಲ್ಲಿ ಬರೋ ಶಿಕ್ಷಣ ಕ್ರಮ. ಆನಂತರ ಎರಡನೇ ಬಿ ಎ ವಾರ್ಷಿಕ ಪದ್ಧತಿಯಲ್ಲಿ ಅಂದರೆ ಆ್ಯನ್ಯುಯಲ್ ಸ್ಕೀಮ್ ಅಂತೀವಲ್ಲ, ಅದು ಹಳೆಯದು. ಆ ಕ್ರಮದಲ್ಲಿ ಎರಡನೇ ಬಿ ಎ ವಿದ್ಯಾರ್ಥಿಗಳಿಗೆ ಪ್ರಾಚೀನ ಕನ್ನಡ ಕಾವ್ಯ, ಸಣ್ಣ ಕಥೆಗಳು ಇದು ಮೊದಲನೇ ಪತ್ರಿಕೆ. ಆನಂತರ ಗದ್ಯ ಸಂಪದ ಮತ್ತು ವಿಮರ್ಶೆ ಇದು ಎರಡನೇ ಪತ್ರಿಕೆ. ಒಟ್ಟು ಹೀಗೆ ಪ್ರಥಮ ವರ್ಷದಲ್ಲಿ ಎರಡು ಪತ್ರಿಕೆಗಳು, ದ್ವಿತೀಯ ವರ್ಷದಲ್ಲಿ ಎರಡು ಪತ್ರಿಕೆಗಳು, ಹೀಗೆ ನಾಲ್ಕು ಪತ್ರಿಕೆಗಳು ವಾರ್ಷಿಕ ಪದ್ಧತಿಯ ಅಡಿಯಲ್ಲಿ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಬೇಕಾಗುತ್ತೆ. ಇದಾದ ಬಿ ಎ ನಂತರ B Com, B S C, B C A, B B A ಈ ಶಿಕ್ಷಣ ಕ್ರಮಗಳ ಅಡಿಯಲ್ಲಿ ಕನ್ನಡ ಲ್ಯಾಂಗ್ವೇಜ್ ಅಥವಾ ಕನ್ನಡ ಭಾಷಿಕ ಈ ಇದನ್ನು ಅಭ್ಯಾಸ ಮಾಡೋ ವಿದ್ಯಾರ್ಥಿಗಳು ಸೆಮಿಸ್ಟರ್ ಪದ್ಧತಿ ಅಡಿಯಲ್ಲಿ ಅಂದರೆ ಆರು ತಿಂಗಳಿಗೊಮ್ಮೆ ಚತುರ್ಮಾಸ ಅಂತ ಅದನ್ನು ನಾವು ಕನ್ನಡದಲ್ಲಿ ಇಟ್ಕೊಂಡಿದ್ದೀವಿ. ಈ ಚತುರ್ಮ ಆರು ತಿಂಗಳಿಗೆ ಶಿ ಒಮ್ಮೆ ಪಠ್ಯಕ್ರಮಗಳು ಬದಲಾವಣೆ ಹೊಂದ್ತವೆ.
ಈ ಆ ಸೆಮಿಸ್ಟರ್ ಪದ್ಧತಿ ಅಡಿಯಲ್ಲಿ ಈ ಪಠ್ಯಕ್ರಮ ಯಾವ ರೀತಿ ಇರುತ್ತೆ ಅಂತಂದರೆ, ಮೊದಲನೇ ಸೆಮಿಸ್ಟರಲ್ಲಿ ಒಂದು ಪತ್ರಿಕೆ ನೀವು ಲ್ಯಾಂಗ್ವೇಜ್ ಅಂದರೆ ಕನ್ನಡ ಭಾಷಿಕ ಅನ್ನೋ ವಿಷಯದ ಅಡಿಲಿ ಅಭ್ಯಾಸ ಮಾಡಬೇಕಾಗುತ್ತೆ. ಅದು ಹೊಸಗನ್ನಡ ಕವಿತೆಗಳು ಮತ್ತು ಆಡಳಿತ ಕನ್ನಡ, ಈ ಒಂದು ಮೊದಲನೇ ಪತ್ರಿಕೆಯ ವಿಷ ಈ ಪತ್ರಿಕೆಯಲ್ಲಿ ನೀವು ಅಭ್ಯಾಸ ಮಾಡ್ತೀರಾ. ಆನಂತರ ಎರಡನೇ ಸೆಮಿಸ್ಟರಲ್ಲಿ ಅಂದರೆ ಎರಡನೇ ಚತುರ್ಮಾಸದಲ್ಲಿ ಕನ್ನಡ ಭಾಷಿಕ ಅನ್ನೋ ವಿಷಯದಡಿಲಿ ವಿದ್ಯಾರ್ಥಿಗಳು ನಾಟಕ ಮತ್ತು ಪ್ರಬಂಧ ಈ ಎರಡು ವಿಷಯಗಳನ್ನು ಅಭ್ಯಾಸ ಮಾಡ್ತಾರೆ. ಮತ್ತು ತೃತೀಯ ಮೂರನೇ ಚತುರ್ಮಾಸ ಅಥವಾ ಮೂರ ಥರ್ಡ್ ಸೆಮಿಸ್ಟರಲ್ಲಿ ವಿದ್ಯಾರ್ಥಿಗಳು ಕನ್ನಡ ಭಾಷಿಕ ವಿಷಯದಡಿಲಿ ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಗದ್ಯ ಸಂಪದ ಈ ಪತ್ರಿಕೆನ ಅಭ್ಯಾಸ ಮಾಡ್ತೀರಾ. ಆನಂತರ ನಾಲ್ಕನೇ ಚತುರ್ಮಾಸ ಅಥವಾ ನಾಲ್ಕನೇ ಸೆಮಿಸ್ಟರ್ನಲ್ಲಿ ವಿದ್ಯಾರ್ಥಿಗಳು ಕನ್ನಡ ಲ್ಯಾಂಗ್ವೇಜ್ ಅಥವಾ ಕನ್ನಡ ಭಾಷಿಕ ವಿಷಯದ ಅಡಿಲಿ ವಿದ್ಯಾರ್ಥಿಗಳು ಸಣ್ಣ ಕಥೆಗಳು ಮತ್ತು ವಿಮರ್ಶೆ ಈ ವಿಷಯಗಳನ್ನು ನಾಲ್ಕನೇ ಪತ್ರಿಕೆಯಾಗಿ ಅಭ್ಯಾಸ ಮಾಡ್ತೀರಾ. ಇದು ಬಿ ಎ ಮತ್ತು B Com, B S C, B C A, B B A ಇಲ್ಲಿ ಲ್ಯಾಂಗ್ವೇಜ್ ಅಥವಾ ಭಾಷಿಕ ಅನ್ನೋ ವಿಷಯದಡಿಲಿ ವಿದ್ಯಾರ್ಥಿಗಳು ಅಭ್ಯಾಸ ಮಾಡೋ ವಿಷಯಗಳಾಗಿರುತ್ತೆ. ಆನಂತರ ಬಿ ಎ ಐಚ್ಛಿಕ ಅಂದರೆ ಆಪ್ಷನಲ್ ಕನ್ನಡ ಅನ್ನೋ ಒಂದು ವಿಷಯ ಕೂಡ ವಿದ್ಯಾರ್ಥಿಗಳಿಗೆ ಲಭ್ಯತೆ ಇರುತ್ತೆ. ಬಿ ಎಲ್ಲಿ ಮೇಜರಾಗಿ ಕನ್ನಡ ತೆಗೆದುಕೊಳ್ಳೋಕ್ಕೆ ಕನ್ನಡ ಭಾಷೆನ, ಕನ್ನಡ ಸಾಹಿ ಲಿಟ್ರೇಚರನ್ನು ಅಭ್ಯಾಸ ಮಾಡೋಕ್ಕೆ ಅವಕಾಶ ಇದೆ. ಇದನ್ನು ಐಚ್ಛಿಕ ಕನ್ನಡ ಅನ್ ಅಂತ ನಾವು ಅದನ್ನು ಗುರ್ ಇಟ್ ಹೆಸರನ್ನ ಇಟ್ಟಿದ್ದೀವಿ. ಅಲ್ಲಿ ಪ್ರಥಮ ಬಿ ಎಲ್ಲಿ ವಿದ್ಯಾರ್ಥಿಗಳು ಮೊದಲನೇ ಪತ್ರಿಕೆಯಾಗಿ ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಅಭ್ಯಾಸ ಮಾಡ್ತಾರೆ. ಆನಂತರ I optional Kannada ಅಥವಾ ಕನ್ನಡ ಬಿ ಎಲ್ಲಿ ವಿದ್ಯಾರ್ಥಿಗಳು ಕನ್ನಡ ಐಚ್ಛಿಕ ಅಂತ ತೆಗೆದುಕೊಳ್ಳೋ ವಿಷಯದಲ್ಲಿ ಎರಡನೇ ಪತ್ರಿಕೆಯಾಗಿ ಮಧ್ಯಕಾಲೀನ ಮತ್ತು ಆಧುನಿಕ ಕನ್ನಡ ಕಾವ್ಯ ಅಂತ ಎರಡನೇ ಪತ್ರಿಕೆಯಲ್ಲಿ ಅಭ್ಯಾಸ ಮಾಡ್ತಾರೆ. ಮಧ್ಯಕಾಲೀನ ಆಧುನಿಕ ಕನ್ನಡ ಕಾವ್ಯ ಅಂದರೆ ಬಸವರಾಜ ದೇವರ ರಗಳೆ, ಹರಿಶ್ಚಂದ್ರ ಕಾವ್ಯ ಸಂಗ್ರಹ, ಕೆ ಎಸ್ನ ಆಯ್ದ ಕವನಗಳು, ಕುವೆಂಪುಗೆ ಕುವೆಂಪುರ ಬೆರಳಿಗೆ ಮ ಕೊರಳ್ ಅನ್ನೋ ನಾಟಕ, ಇವು ಎರಡನೇ ಪತ್ರಿಕೆಯಲ್ಲಿ ಅಭ್ಯಾಸ ಮಾಡೋದು. ಕನ್ನಡ ಆಪ್ಷನಲ್ ಅಥವಾ ಐಚ್ಛಿಕ ವಿಷಯದಡಿಲಿ ಮೂರನೇ ಪತ್ರಿಕೆಯಾಗಿ ವಿದ್ಯಾರ್ಥಿಗಳು ಅಂದರೆ ತೃತೀಯ ಬಿ ಎಲ್ಲಿ ಮೂರು ಪತ್ರಿಕೆಗಳಿರುತ್ತೆ. ಅಲ್ಲಿ ಛಂದಸ್ಸು ಮೂರನೇ ಪತ್ರಿಕೆಯಾಗಿದೆ. ನಾಲ್ಕನೇ ಪತ್ರಿಕೆಯಾಗಿ ಭಾರತೀಯ ಕಾವ್ಯ ಮೀಮಾಂಸೆ ಮತ್ತು ಸಾಹಿತ್ಯ ವಿಮರ್ಶೆಯ ತತ್ವಗಳು ಇರುತ್ತೆ. ಆನಂತರ ಕೊನೆಯದಾಗಿ ಐದನೇ ಪತ್ರಿಕೆಯಲ್ಲಿ ವಿದ್ಯಾರ್ಥಿಗಳು ಹಳಗನ್ನಡ ವ್ಯಾಕರಣ ಅಂತ ಕೇಶಿರಾಜನ ಶಬ್ದಮಣಿ ದರ್ಪಣನ ಅಭ್ಯಾಸ ಮಾಡ್ತಾರೆ. ಆನಂತರ ಕನ್ನಡ ಭಾಷೆಯ ಚರಿತ್ರೆ ಅಂತ ಅಭ್ಯಾಸ ಮಾಡ್ತಾರೆ. ಇದು ಕನ್ನಡ ಆಪ್ಷನಲ್ ಅಂದರೆ ಅಥವಾ ಕನ್ನಡ ಮೇಜರ್ ಅಂತ ತೆಗೆದುಕೊಳ್ಳೋ ವಿದ್ಯಾರ್ಥಿಗಳು ಅಭ್ಯಾಸ ಮಾಡುವಂಥ ಪಠ್ಯಕ್ರಮಗಳಾಗಿರುತ್ತೆ.
ಇದು ನಾನು ಇದುವರೆಗೂ ಹೇಳಿದ್ದು ಸ್ನಾತಕ ಅಂದರೆ ಯು ಜಿ ಅಂತ ಹೇಳ್ತೀವಲ್ಲ, ಅಂಡರ್ ಗ್ರ್ಯಾಜುಯೇಟ್ ಅಂತ ಹೇಳ್ತೀವಲ್ಲ, ಅಲ್ಲಿ ವಿದ್ಯಾರ್ಥಿಗಳಿಗೆ ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದಿಂದ ಲಭ್ಯ ಇರೋ ಪಠ್ಯಕ್ರಮ ಆಗಿರುತ್ತೆ. ಇದ ಇದ ಇದರ ನಂತರ ನಾವು post P U C Kannada diploma ಅಂತ ಒಂದು ಕೋರ್ಸನ್ನು ವಿದ್ಯಾರ್ಥಿಗಳಿಗೆ ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದ ವತಿಯಿಂದ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ post P U C Kannada diploma ಅಂತಂದರೆ ಈಗ ನಾನು ಹೇಳೋದ್ನಲ್ಲ, ಕನ್ನಡ ಬಿ ಎ ಆಪ್ಷನಲ್ ಅಥವಾ ಐಚ್ಛಿಕ ಕನ್ನಡದಲ್ಲಿ ಏನೇನು ಅಭ್ಯಾಸ ಮಾಡ್ತಾರೋ ಐದು ಪತ್ರಿಕೆಗಳು, ಅದನ್ನು ಒಂದು ವರ್ಷದಲ್ಲಿ ವಿದ್ಯಾರ್ಥಿಗಳು ಐದು ಪತ್ರಿಕೆಗಳನ್ನು ಕನ್ನಡ ಡಿಪ್ಲೊಮೊ ಅಂತ ಅಭ್ಯಾಸ ಮಾಡ್ತಾರೆ. ಕ ಬಿ ಎ ಕನ್ನಡದಲ್ಲಿ ಮೇಜರ್ ಕನ್ನಡಗೆ ಅದು ಸರಿಸಮಾನ ಅಂತ ಈಕ್ವಲೆಂಟ್ ಅನ್ನೋ ಒಂದು ಸರ್ಟಿಫಿಕೇಟ್ನ ಕೂಡ ಹಿಂದೆ ಕೊಡ್ತಾ ಇದ್ವಿ ನಾವು ವಿಶ್ವವಿದ್ಯಾನಿಲಯದ ವತಿಯಿಂದ. ಈಗ ಅದನ್ನು ಸ್ವಲ್ಪ ಟೆಕ್ನಿಕಲ್ ರೀಸನ್ಗೆ ಅದನ್ನು ಕೊಡ್ತಾ ಇಲ್ಲ. ಅಂದರೆ ಕನ್ನಡ ಮೇಜರಲ್ಲಿ ಏನೇನು ಪಠ್ಯಕ್ರಮಗಳಿರುತ್ತೋ ಐದು ಪತ್ರಿಕೆಗಳು, ಅದು Kannada diploma post P U C Kannada ಡಿಪ್ಲೊಮಾದಲ್ಲಿ ಅದೇ ಪತ್ರಿಕೆಗಳನ್ನು ವಿದ್ಯಾರ್ಥಿಗಳು ಒಂದು ವರ್ಷದಲ್ಲಿ ಅಭ್ಯಾಸ ಮಾಡ್ತಾರೆ. ಅದೇ ಐದು ಪತ್ರಿಕೆಗಳು ಅಂದರೆ ಕನ್ನಡ ಸಾಹಿತ್ಯ ಚರಿತ್ರೆ, ಮಧ್ಯಕಾಲೀನ ಮತ್ತು ಆಧುನಿಕ ಕನ್ನಡ ಕಾವ್ಯ, ಛಂದಸ್ಸು, ಭಾರತೀಯ ಕಾವ್ಯ ಮೀಮಾಂಸೆ, ಸಾಹಿತ್ಯ ವಿಮರ್ಶೆಯ ತತ್ವಗಳು, ಹಳಗನ್ನಡ ವ್ಯಾಕರಣ ಮತ್ತು ಕನ್ನಡ ಭಾಷೆಯ ಚರಿತ್ರೆ. ಇದು ಬಿ ಎಗೆ ಸರಿಸಮಾನ ಆಗಿರುತ್ತೆ. ಕನ್ನಡ ಅಧ್ಯಯನ ಸಂಶೋಧನಾ ವಿಭಾಗದಿಂದ ನಾವು ಕೊಡುವಂಥ ಕನ್ನಡ ಡಿಪ್ಲೊಮೊ ಬಿ ಎಗೆ ಸರಿಸಮಾನವಾಗಿ ಪಠ್ಯಕ್ರಮ ಕೂಡ ಇರುತ್ತೆ ಮತ್ತು ಅದು ಸರಿಸಮಾನವಾಗಿ ಇರುತ್ತೆ ಅನ್ನೋದು ವಿದ್ಯಾರ್ಥಿಗಳು ತಿಳ್ಕೊಂಡಿರಬೇಕು. ಇದಾದ ನಂತರ ಕನ್ನಡೇತರರಿಗಾಗಿ Kannada certificate course, Kannada non Kannada speakers ಅಂತ ಒಂದು ಸರ್ಟಿಫಿಕೇಟ್ ಕಾರ್ಯಕ್ರಮನ ಕನ್ನಡ ಅಧ್ಯಯನ ಸಂಶೋಧನಾ ವಿಭಾಗದ ವತಿಯಿಂದ ವಿದ್ಯಾ ವಿದ್ಯಾರ್ಥಿಗಳು ಅಂದರೆ ಅದನ್ನು ಅವಶ್ಯಕತೆ ಇರೋರು ಈ ಕನ್ನಡ ಸರ್ಟಿಫಿಕೇಟ್ ಕೋರ್ಸ್ನ ತೆಗೆದುಕೊಳ್ಬೋದು. ಅಲ್ಲಿ ಸಿ ಬಿ ಸಿ ಎಸ್ ಪಠ್ಯಕ್ರಮನ ಹೊಸದಾಗಿ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಆ ಸಿ ಬಿ ಸಿ ಎಸ್ ಪಠ್ಯಕ್ರಮದಡಿಲಿ ಒಟ್ಟು ಐದು ಪತ್ರಿಕೆಗಳು ವಿದ್ಯಾರ್ಥಿಗಳಿಗೆ ಅಭ್ಯಾಸ ಮಾಡೋಕ್ಕೆ ಲಭ್ಯ ಇರುತ್ತೆ. ಮೊದಲನೇ ಪತ್ರಿಕೆಯಾಗಿ ಇಂಟ್ರಡಕ್ಷನ್ ಟು ಕನ್ನಡ ಸ್ಕ್ರಿಪ್ಟ್ ಅಂತ, ಕನ್ನಡ ಲಿಪಿಯ ಪರಿಚಯ ಅಂತ ವಿದ್ಯಾರ್ಥಿಗಳಿಗೆ ಇರುತ್ತೆ. ಆನಂತರ ಎರಡನೇದಾಗಿ ಕಾನ್ವರ್ಸೇಷನ್, ಕನ್ನಡ ಸರ್ಟಿಫಿಕೇಟ್ ಕೋರ್ಸಲ್ಲಿ ಎರಡನೇ ಪತ್ರಿಕೆ ಕಾನ್ವರ್ಸೇಷನ್ ಅಂತ ಇರುತ್ತೆ, ಸಂವಹನ ಮತ್ತು ಸಂಭಾಷಣೆ ಅಂತ ಅದು ಇರುತ್ತೆ. ಮೂರನೇದಾಗಿ ಇಂಟ್ರಡಕ್ಷನ್ ಟು ಜನರಲ್ ವರ್ಡ್ಸ್ ಅಂತ, ಸಾಮಾನ್ಯ ಪದಗಳ ಪರಿಚಯ ಅಂತ ಕನ್ನಡ ಸರ್ಟಿಫಿಕೇಟ್ ಕೋರ್ಸ್ನಲ್ಲಿ ವಿದ್ಯಾರ್ಥಿಗಳಿಗೆ ಲಭ್ಯ ಇರುತ್ತೆ. ಆನಂತರ ನಾಲ್ಕನೇ ಪತ್ರಿಕೆ ಇಂಟ್ರೊಡಕ್ಷನ್ ಟು ಈಚ್ ಅದರ್ ಅಂತ, ಪರಸ್ಪರ ಪರಿಚಯ ಅಂತ ಪತ್ರಿಕೆಯಲ್ಲಿ ಇರುತ್ತೆ. ಆ ವಿಷಯದಡಿಯಲ್ಲಿ ನಾಲ್ಕು ಘಟಕಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅಭ್ಯಾಸ ಮಾಡ್ಬೋದು ವಿದ್ಯಾರ್ಥಿಗಳು. ಆನಂತರ ಅಲ್ಲಿ ಈ ಪತ್ರಿಕೆ ಐದರಲ್ಲಿ ಇಂಟ್ರೊಡಕ್ಷನ್ ಟು ಗ್ರಾಮರ್ ಅಂತಲೂ ಇರುತ್ತೆ. ಕನ್ನಡದ ವ್ಯಾಕರಣದ ಪರಿಚಯ ಕೂಡ ವಿದ್ಯಾರ್ಥಿಗಳಿಗೆ ಅಲ್ಲಿ ಲಭ್ಯ ಆಗುತ್ತೆ. ಆನಂತರ ಪತ್ರಿಕೆ ಮೂರರಲ್ಲಿ ಪಠ್ಯಗಳು ಮತ್ತು ಬಾ ಭಾಷಾಂತರ ಅಂತ ಇರುತ್ತೆ, ಸ್ಟೋರೀಸ್ ಅಂಡ್ ಪ್ರೋವರ್ಬ್ಸ್ ಅಂತ ಅಲ್ಲಿ ಇರುತ್ತೆ ಕನ್ನಡ ಸರ್ಟಿಫಿಕೇಟ್ ಕೋರ್ಸಲ್ಲಿ. ಆನಂತರ ಪತ್ರಿಕೆ ನಾಲ್ಕರಲ್ಲಿ ಒಂದು ಭಾಷಾಂತರ ಅಂದರೆ ಟ್ರಾನ್ಸ್ಲೇಷನ್ ಬಗ್ಗೆ ಕೂಡ ಅಲ್ಲಿ ಕಲಿಯೋದಕ್ಕೆ ವಿದ್ಯಾರ್ಥಿಗಳಿಗೆ ಅವಕಾಶ ಇದೆ. ಮತ್ತು ಐದನೇದಾಗಿ ಡೆಸರ್ಟೇಷನ್ ಅಂಡ್ ವೈವಾ ಅಂತ ಲಘು ಪ್ರಬಂಧ ಮತ್ತು ಮೌಖಿಕ ಪರೀಕ್ಷೆ ಅಂತ ಅದಕ್ಕೆ ಐವತ್ತು ಮಾರ್ಕ್ಸಲ್ಲಿ ವಿದ್ಯಾರ್ಥಿಗಳಿಗೆ ಅದನ್ನು ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಇದು ಕೂಡ Kannada certificate course for non Kannada speakers ಅನ್ನೋ ಪಠ್ಯಕ್ರಮ ಕೂಡ ಕನ್ನಡೇತರರಿಗೆ ನಡೆಸೋ ಕನ್ನಡ ವಿಭಾಗದ ಈ ಕೋರ್ಸ್ ಕೂಡ ಬಹಳ ಉಪಯುಕ್ತವಾಗಿರುತ್ತೆ ವಿದ್ಯಾರ್ಥಿಗಳು ಕಲೀಲಿಕ್ಕೆ. ಇದುವರೆಗೂ ನಾನು ಹೇಳಿದ ಈ ಬಿ ಎ, ಬಿ ಕಾಮ್ ಈ ಲ್ಯಾಂಗ್ವೇಜ್ ವಿದ್ಯಾರ್ಥಿಗಳು ಅವರ ಲಿಖಿತ ಇಪ್ಪತ್ತು ಅಂಕಗಳಿಗೆ ಲಿಖಿತ ನಿಬಂಧಗಳಿರುತ್ತೆ. ಅದನ್ನು ಅವರು ಯಾವ ಯಾವ ಸ್ಟಡಿ ಸೆಂಟ್ರಲ್ಲಿ ಅವರು ಆಯ್ಕೆ ಮಾಡ್ಕೊಂಡಿರ್ತಾರೋ ತಮ್ಮ ತಮ್ಮ ಸ್ಟಡಿ ಸೆಂಟ್ರುಗಳಲ್ಲಿ ಅದನ್ನು ಅವರು ಸಲ್ಲಿಸಬೇಕಾಗಿರುತ್ತೆ. ವಿಶ್ವವಿದ್ಯಾನಿಲಯ ನಿಗದಿಗೊಳಿಸೋ ದಿನಾಂಕದ ಒಳಗೆ ಅವರು ತಮ್ಮ ಅಸೈನ್ಮೆಂಟ್ಸ್ ಅಥವಾ ಲಿಖಿತ ನಿಬಂಧಗಳನ್ನು ಸಲ್ಲಿಸಬೇಕಾಗ ಸಲ್ಲಿಸಬೇಕಾಗುತ್ತೆ. ಇದು ಮತ್ತು ಸಿಕ್ಸ್ ಮಂತ್ಸಿಗೆ ಒಂದು ಸಿ ಬಿ ಸಿ ಎಸ್ ಪಠ್ಯ ಪಠ್ಯಕ್ರಮ ಆದರೆ ನಿಮಗೆ ಸೆಮಿಸ್ಟರ್ ವೈಸ್ ನಿಮಗೆ ಪರೀಕ್ಷೆಗಳಿರುತ್ತೆ. ಪರೀಕ್ಷೆಗಳಿಗೆ ನಿಮಗೆ ಪ್ರಶ್ನೆ ಪತ್ರಿಕೆಗಳು ಎಲ್ಲ ಲಭ್ಯ ಇರುತ್ತೆ. ಮತ್ತು ಪರೀಕ್ಷೆಗೋಸ್ಕರ ನಮ್ಮ ಪರೀಕ್ಷಾಂಗದಿಂದ ನಿಮಗೆ ನೋಟಿಫಿಕೇಶನ್ ಬಿಡ್ತಾರೆ, ಅಧಿಸೂಚನೆಗಳನ್ನ ಬಿಡ್ತಾರೆ. ಆವಾಗ ನೀವು ಫೀಸ್ ತುಂಬಿಟ್ಟು ನೀವು ಪರೀಕ್ಷೆಗೆ ಕೂತು ಪರೀಕ್ಷೆಯಲ್ಲಿ ಪರೀಕ್ಷೆನ ಬರೀಬೇಕಾಗುತ್ತೆ. ಇದನ್ನು ವಿದ್ಯಾರ್ಥಿಗಳು ಗಂಭೀರವಾಗಿ ತೆಗೆದುಕೊಂಡು ಅಭ್ಯಾಸ ಮಾಡಿ ಪ್ರಗತಿದಾಯಕವಾಗಿ ಮುನ್ನಡಿಬೋದು. ಇವತ್ತು ಲಕ್ಷಾಂತರ ವಿದ್ಯಾರ್ಥಿಗಳು ನಮ್ಮ ಕರಾಮುವಿಯಿಂದ ಅಂಡರ್ ಗ್ರ್ಯಾಜುಯೇಟ್ ಅಂದರೆ ಬಿ ಎ, ಬಿ ಕಾಮ್ ಈ ಬೆ ಸ್ನಾತಕ ಪದವಿಗಳನ್ನ ಪಡ್ಕೊಂಡು ಮತ್ತು ಹೆಚ್ಚಿನ ಅವಕಾಶ, ಹೆಚ್ಚು ಹೆಚ್ಚು ಜೀವನದಲ್ಲಿ ಹೆಚ್ಚಿನ ಪ್ರಗತಿದಾಯಕವಾಗಿ ಮುಂದುವರೆದಿರೋ ಬೇಕಾದಷ್ಟು ಉದಾಹರಣೆಗಳು ನಮ್ಮ ಕನ್ನಡ ನಾಡಿನಲ್ಲಿದೆ. ಇದಾದ ನಂತರ ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದಿಂದ ಕನ್ನಡ ಎಂ ಎ ಕಾರ್ಯಕ್ರಮ ಮತ್ತು ಕನ್ನಡ ಪಿ ಎಚ್ ಡಿ ಕಾರ್ಯಕ್ರಮ ಅಂತ ನಾವು ಸ್ನಾತಕೋತ್ತರ ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ನಾವು ಅವ ಕಲಿಯೋದಕ್ಕೆ ಅವಕಾಶ ಕೊಟ್ಟಿದ್ದೀವಿ. ಇದೆಲ್ಲ ಯಾಕೆ ಅಂತಂದರೆ ಇದೆಲ್ಲ ನಮ್ಮ ಭಾರತೀಯ ರಂಗದಲ್ಲೇನೆ ಇದೆಲ್ಲ ನಡೆಯುತ್ತೆ. ಏನು ಅಂದರೆ ನಮ್ಮ ಲಿಟರಸಿ ಲೆವೆಲ್ಲು ಕೇವಲ two higher education literacy level ಕೇವಲ ಟೂ ಪರ್ಸೆಂಟ್ ಇದೆ ಭಾರತದಲ್ಲಿ. ಅದರಿಂದ ಈ ಹೈಯರ್ ಎಜುಕೇಷನ್ ಈ ಪರ್ಸೆಂಟೇಜ್ನ ಜಾಸ್ತಿ ಮಾಡಬೇಕು ಅಂತ ಯು ಜಿ ಸಿ ಈ ಎಲ್ಲ ಶಿಕ್ಷಣ ಕ್ರಮಗಳಿಗೆ ಒಂದು ಮಾನ್ಯತೆಗಳನ್ನು ಆ ಒಂದು ಅಡಿಯಲ್ಲಿ ಇವೆಲ್ಲ ನಡೀತವೆ ಅನ್ನೋದು ಕೂಡ ನಿಮಗೆ ಗೊತ್ತಿರಲಿ. ನಾವು ಕನ್ನಡ ಎಮ್ ಎ ಅಥವಾ ಸ್ನಾತಕೋತ್ತರ ಹಂತದಲ್ಲಿ ಕನ್ನಡ ಎಮ್ ಎ ನಡೆಸೋದು ಈಗ ನಮ್ಮದು ಸಿ ಬಿ ಸಿ ಎಸ್ ಪಠ್ಯಕ್ರಮದ ಅಡಿಲಿ ಅದು ನಡೀತಾ ಇದೆ.
ಚತುರ್ ಆರು ತಿಂಗಳ ಒಂದು ಕೋರ್ಸ್ ಅಡಿಲಿ ಅದು ನಡೆಯುತ್ತೆ. ಮೊದಲ ಚತುರ್ಮಾಸ ಅಥವಾ ಪ್ರಥಮ ಸೆಮಿಸ್ಟ್ರಲ್ಲಿ ಒಟ್ಟು ಆರು ಪತ್ರಿಕೆಗಳಿರುತ್ತೆ. ಆಧುನಿಕ ಕನ್ನಡ ಕಾವ್ಯ, ಆಧುನಿಕ ಕನ್ನಡ ಸಾಹಿತ್ಯ ಹಿನ್ನೆಲೆ, ಛಂದಸ್ಸು, ಕರ್ನಾಟಕ ಸಾಂಸ್ಕೃತಿಕ ಚರಿತ್ರೆ, ಜಾನಪದ ಅಧ್ಯಯನ, ಆಧುನಿಕ ಕನ್ನಡ ಸಾಹಿತ್ಯದ ಇತಿಹಾಸ, ಹೀಗೆ ಒಟ್ಟು ಆರು ಪತ್ರಿಕೆಗಳಿರುತ್ತೆ. ಇಲ್ಲೂ ಕೂಡ ವಿದ್ಯಾರ್ಥಿಗಳು ಅಸೈನ್ಮೆಂಟ್ ಅಥವಾ ಲಿಖಿತ ನಿಬಂಧಗಳನ್ನು ಅವರು ಸ್ಟೂಡೆಂಟ್ ಪೋರ್ಟಲ್ ಅಂತ ಇರುತ್ತೆ. ಆ ಸ್ಟೂಡೆಂಟ್ ಪೋರ್ಟಲಲ್ಲಿ ಅವರು ಆನ್ಲೈನ್ ಮೂಲಕ ಅದನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಇದು ಒಂದು ಹೊಸ ವ್ಯವಸ್ಥೆ. ಈಗ ಎರಡು ವರ್ಷಗಳಿಂದ ಇದು ಚಾಲ್ತಿಯಲ್ಲಿದೆ. ಅದು ವಿದ್ಯಾರ್ಥಿಗಳು ಈ ಕನ್ನಡ ಎಂ ಎಗೆ ಕನ್ನಡ ಎಂ ಎಗೆ ಪ್ರವೇಶ ಪಡೆಯುತ್ತಿದ್ದಾಗೇ ಈ ಸ್ಟೂಡೆಂಟ್ ಪೋರ್ಟಲಲ್ಲಿ ಅವರು ತಮ್ಮ ನಂಬರ್ಗಳನ್ನು, ತಮ್ಮ ಹೆಸರುಗಳನ್ನು ದಾಖಲಿಸಿ ಅಲ್ಲಿ ಅವರಿಗೆ ಪಿ ಡಿ ಎಫಲ್ಲಿ ನಮ್ಮ ಪಠ್ಯಕ್ರಮಗಳು ಲಭ್ಯ ಇರುತ್ತೆ. ಮತ್ತು ಈಗ ನಮ್ಮ ಪಠ್ಯ ಈ ಎಲ್ಲ ಪಠ್ಯಕ್ರಮಗಳು ಮುದ್ರಣಗೊಂಡು ಪುಸ್ತಕ ರೂಪದಲ್ಲೂ ಕೂಡ ಈಗ ಲಭ್ಯ ಇರೋದ್ರಿಂದ ಒಂದು ಸಾವಿರ ಹೆಚ್ಚಿನ ಮೊತ್ತನ ಪರೀಕ್ಷೆ ಫೀಸ್ ಪೇ ಮಾಡಿ ವಿದ್ಯಾರ್ಥಿಗಳು ಈ ಗ್ರಂಥಗಳ ರೂಪದಲ್ಲಿ ಕೂಡ ಈ ಪಠ್ಯಕ್ರಮಗಳನ್ನು ವಿದ್ಯಾರ್ಥಿಗಳು ಪಡೆಯೋ ಸೌಲಭ್ಯ ಇರುತ್ತೆ. ಇದನ್ನು ವಿದ್ಯಾರ್ಥಿಗಳು ಬಳಸ್ಕೋಬೋದು. ಈ ಎಮ್ ಎ ಮತ್ತು ಈಗ ಸಿ ಬಿ ಸಿ ಎಸ್ ಪ ಪಠ್ಯಕ್ರಮದಡಿಲಿ ನಾವು ಕನ್ನಡ ಅಧ್ಯಯನ ಸಂಶೋಧನಾ ವಿಭಾಗದ ವತಿಯಿಂದ ನಾವು ವಿದ್ಯಾರ್ಥಿಗಳಿಗೆ ನೀಡ್ತಾ ಇರೋ ಈ ಪಠ್ಯಕ್ರಮಗಳು ಬಹಳ ಆಸಕ್ತಿದಾಯಕವಾಗಿ ಮತ್ತು ಹೆಚ್ಚಿನ ಕಲಿಕಾ ಪ್ರೇರಣೆ ರೂಪದಲ್ಲಿ ಅದು ರೂಪುಗೊಳಿಸಲಾಗಿದೆ. ಇದ್ರ ಜೊತೆಗೆ ವಿದ್ಯಾರ್ಥಿಗಳಿಗೆ ಓಪನ್ ಎಲೆಕ್ಟಿವ್ ಅಂತ ಒಂದಿರುತ್ತೆ, ಮುಕ್ತ ಐಚ್ಛಿಕ ಅಂತ ಒಂದಿರುತ್ತೆ. ಅದನ್ನು ಅವರು ಯಾವುದೇ ವಿಷಯದ ಅಂದರೆ ಈಗ ಕನ್ನಡ ಮೇಜರ್ ಕನ್ನಡ ಎಮ್ ಎಗೆ ಬಂದಿರೋರು ಬೇರೆ ಯಾವುದೇ ಸಬ್ಜೆಕ್ಟಲ್ಲಿ ಅವರು ಈ ವಿಜ್ಞಾನದ ವಿಷಯಗಳನ್ನು ವಿಷಯಗಳನ್ನು ಕೂಡ ಅವರು ಓಪನ್ ಎಲೆಕ್ಟಿವ್ ಆಗಿ ತೆಗೆದುಕೊಳ್ಬೋದು. ಅದು ಪ್ರಥಮ ಸೆಮಿಸ್ಟ್ರಲ್ಲಿ ಐವತ್ತು ಮಾರ್ಕ್ಸು ಮತ್ತು ದ್ವಿತೀಯ ಸೆಮಿಸ್ಟ್ರಲ್ಲಿ ಐವತ್ತು ಮಾರ್ಕ್ಸು, ಒಟ್ಟು ನೂರು ಅಂಕಗಳು ಅವರು ಈ ಓಪನ್ ಎಲೆಕ್ಟಿವಿಂದ ಪಡಿಬೇಕಾಗುತ್ತೆ. ಹಾಗೆಯೇ ದ್ವಿತೀಯ ಸೆಮಿಸ್ಟ್ರಲ್ಲೂ ಕೂಡ ಮಧ್ಯಕಾಲೀನ ಕನ್ನಡ ಕಾವ್ಯ, ಮಧ್ಯಕಾಲೀನ ಕನ್ನಡ ಸಾಹಿತ್ಯ ಹಿನ್ನೆಲೆ, ದ್ರಾವಿಡ ಭಾಷಾ ವಿಜ್ಞಾನ, ಸಮೂಹ ಮಾಧ್ಯಮ ಕ ಗಣಕ ವಿಜ್ಞಾನ, ಸಂವಹನ ಕೌಶಲ ಮತ್ತು ಐದನೇ ಪತ್ರಿಕೆ ಶಾಸ್ತ್ರ ಮತ್ತು ಚಾರಿತ್ರಿಕ ಸಾಹಿತ್ಯ, ಆರನೇದಾಗಿ ಪ್ರಾಚೀನ ಕನ್ನಡ ಸಾಹಿತ್ಯದ ಇತಿಹಾಸ. ಹೀಗೆ ಒಟ್ಟು ಆರು ಪತ್ರಿಕೆಗಳಿರುತ್ತೆ. ಆ ಆರು ಪತ್ರಿಕೆಗಳಲ್ಲಿ ವಿದ್ಯಾರ್ಥಿಗಳು ಆರು ಪತ್ರಿಕೆಗಳಲ್ಲಿ ವಿದ್ಯಾರ್ಥಿಗಳು ಈ ಇದನ್ನು ಸೇ ಸೇರ್ ಯಾವ್ದಾದ್ರು ಒಂದು ಎಲೆಕ್ಟಿವ್ ಎಲೆಕ್ಟಿವ್ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಒಟ್ಟು ಐನೂರ ಐವತ್ತು ಅಂಕಗಳಿಗೆ ಪರೀಕ್ಷೆಯಲ್ಲಿ ಬರೀಬೇಕಾಗುತ್ತೆ. ಈ ಐವತ್ತು ಅಂಕಗಳು ಪ್ರಥಮ ವರ್ಷ ಮತ್ತು ಪ್ರಥಮ ಸೆಮಿಸ್ಟರ್, ದ್ವಿತೀಯ ಸೆಮಿಸ್ಟರ್ ಎರಡನ್ನೂ ಸೇರಿ ನಿಮಗೆ ಮುಕ್ತ ಐಚ್ಛಿಕದಿಂದ ಹಂಡ್ರೆಡ್ ಮಾರ್ಕ್ಸು ಅಲ್ಲಿ ನಿಮಗೆ ಲಭ್ಯ ಆಗುತ್ತೆ. ಆನಂತರ ಈ ಕನ್ನಡ ಎಮ್ ಎ ತರಗತಿಗಳಲ್ಲಿ ತೃತೀಯ ಸೆಮಿಸ್ಟರ್ ಅಥವಾ ಮೂರನೇ ಸೆಮಿಸ್ಟರಲ್ಲಿ ಮೂರನೇ ಚತುರ್ಮಾಸ ಅಂತ ಅದನ್ನು ನಾವು ಕರಿತೀವಿ. ಈ ಥರ್ಡ್ ಸೆಮ್ಮಲ್ಲಿ ವಿದ್ಯಾರ್ಥಿಗಳಿಗೆ ಒಟ್ಟು ಏಳು ಪತ್ರಿಕೆಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಈ ಏಳನೇ ಪತ್ರಿಕೆ ಅದೊಂದು ಐವತ್ತು ಮಾರ್ಕ್ಸಿಗೆ ಒಂದು ಕಡ್ಡಾಯವಾದ ಒಂದು ಸ್ಕಿಲ್ ಎನ್ಹೆನ್ಸ್ಮೆಂಟ್ ಅಂತ, ಭಾಷೆ ಮತ್ತು ಬರವಣಿಗೆ ಕಲೆ ಅಂತ ಅಲ್ಲಿ ಕಲಿಸ್ತೀವಿ, ಅದು ಕಡ್ಡಾಯ ಆಗಿರುತ್ತೆ. ಆದರೆ ಈ ಮೊದಲ ಆರು ಪತ್ರಿಕೆಗಳಲ್ಲಿ ನಾಲ್ಕು, ಐದು, ಆರು ಈ ಆರರಲ್ಲಿ ಯಾವುದಾದ್ರು ಎರಡು ಪತ್ರಿಕೆಗಳನ್ನು ವಿದ್ಯಾರ್ಥಿಗಳು ಆಯ್ಕೆ ಮಾಡ್ಕೊಳ್ಬೇಕು. ಯಾಕಂದರೆ ಸಿ ಬಿ ಸಿ ಎಸ್ ಅಂದರೆ ಚಾಯ್ಸ್ ಬೇಸ್ಡ್ ಕ್ರೆಡಿಟ್ ಸಿಸ್ಟಮ್ ಅಂದರೆ ಅದು ಆಯ್ಕೆ ಆಧಾರ ಆಧಾರಿತ ಶಿಕ್ಷಣ ಪದ್ಧತಿ ಆಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಆಯ್ಕೆಗೆ ಅವಕಾಶ ಮಾಡಿಕೊಡೋ ಪಠ್ಯಕ್ರಮ ಅಥವಾ ಕ್ರೆಡಿಟ್ ಸಿಸ್ಟಮ್ಮು ಇರೋದು ಅತ್ಯಂತ ಅನಿವಾರ್ಯ ಆಗಿರೋದು ಆಗಿರೋದ್ರಿಂದ ನಾವು ಈ ಮೂರನೇ ಸೆಮಿಸ್ಟರು ಮತ್ತು ನಾಲ್ಕನೇ ಸೆಮಿಸ್ಟ್ರಲ್ಲಿ ನಾಲ್ಕು, ಐದು, ಆರು ಪತ್ರಿಕೆಗಳಲ್ಲಿ ಯಾವುದಾದರೂ ಎರಡು ಪತ್ರಿಕೆಗಳನ್ನು ವಿದ್ಯಾರ್ಥಿಗಳು ಆಯ್ಕೆ ಮಾಡಿಕೊಂಡು ಎನಿ ಆ ಮೂರಲ್ಲಿ ಯಾವುದೇ ಎರಡನ್ನು ವಿದ್ಯಾರ್ಥಿಗಳು ಆಯ್ಕೆ ಮಾಡಿಕೊಂಡು ಪರೀಕ್ಷೆಗೆ ಬರೆಯೋ ಅವಕಾಶ ಇರುತ್ತೆ. ಈ ಮೂರನೇ ಸೆಮಿಸ್ಟರ್ ಯೋಜನೆಯಲ್ಲಿ ವಿದ್ಯಾರ್ಥಿಗಳಿಗೆ ಆರು ಪತ್ರಿಕೆಗಳು ಅಂತ ಹೇಳಿದ್ನಲ್ಲ, ಅದರಲ್ಲಿ ಪಂಪನನ್ನು ವಿಶೇಷ ಕವಿಯಾಗಿ ಅಭ್ಯಾಸ ಮಾಡ್ತಾರೆ, ಆದಿಪುರಾಣಂ ಇದೆ. ಎರಡನೇ ಪತ್ರಿಕೆಯಲ್ಲಿ ಭಾರತೀಯ ಕಾವ್ಯ ಮೀಮಾಂಸೆ, ಮೂರನೇದಲ್ಲಿ ಸಾಹಿತ್ಯ ವಿಮರ್ಶೆ, ನಾಲ್ಕನೇದರಲ್ಲಿ ಪ್ರಾಚೀನ ಕನ್ನಡ ಸಾಹಿತ್ಯ, ಮತ್ತು ಐದನೇದಾಗಿ ಕಾದಂಬರಿ, ಆಯ್ದ ಕಾದಂಬರಿಗಳಲ್ಲಿ ಇಟ್ಟಲಾಗಿದೆ. ಮತ್ತು ಆರನೇದಾಗಿ ಹೊಸಗನ್ನಡ ಗದ್ಯ ಸಾಹಿತ್ಯ ಪ್ರಬಂಧ ಸಂಕಲನ ಅಲ್ಲಿ ಇಡಲಾಗಿದೆ. ಈಗಾಗಲೇ ಹೇಳಿದಾಗೆ ನಾಲ್ಕನೇದಾದ ಪ್ರಾಚೀನ ಕನ್ನಡ ಸಾಹಿತ್ಯ, ಐದನೇದಾದ ಕಾದಂಬರಿ, ಆರನೇದಾದ ಹೊಸಗನ್ನಡ ಗದ್ಯದಲ್ಲಿ ಯಾವುದಾದ್ರೂ ಎರಡು ಪತ್ರಿಕೆನ ಆಯ್ಕೆ ಮಾಡ್ಕೊಳ್ಬೋದು. ಎನಿ ಟು ವಿದ್ಯಾರ್ಥಿಗಳ ಆಯ್ಕೆ ಆಗಿರುತ್ತದೆ. ಮತ್ತು ಕೊನೆಯದಾದ ನಾಲ್ಕನೇ ಸೆಮಿಸ್ಟ್ರಲ್ಲಿ ವಿದ್ಯಾರ್ಥಿಗಳು ಮತ್ತೆ ಏಳು ಪತ್ರಿಕೆಗಳಿರುತ್ತೆ. ಕೊನೆ ಏಳನೇ ಪತ್ರಿಕೆ ಅದು ಬರವಣಿಗೆ ಮತ್ತು ಪ್ರಕಟಣೆ ಕಲೆ, ಅದು ಸ್ಕಿಲ್ ಎನ್ಹೆನ್ಸ್ಮೆಂಟ್ ಪ್ರೋಗ್ರಾಮ್ ಆಗಿರೋದ್ರಿಂದ ಅದು ಕಡ್ಡಾಯ ಐವತ್ತು ಮಾರ್ಕ್ಸಿಗೆ ಆ ಏಳನೇ ಪತ್ರಿಕೆ ತಗೊಳ್ಳೇಬೇಕು. ಆದರೆ ನಾಲ್ಕು, ಐದು, ಆರನೇ ಪತ್ರಿಕೆಯಲ್ಲಿ ಯಾವುದಾದ್ರೂ ಎರಡನ್ನು ಆಯ್ಕೆ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಇಲ್ಲಿ ಆರನೇ ಪತ್ರಿಕೆ ನಾವು ಡೆಸರ್ಟೇಷನ್ ಅಂದರೆ ನಿಬಂಧ ಬರವಣಿಗೆ ಅಂತ ಇಟ್ಟಿದ್ದೀವಿ. ಈ ನಿಬಂಧ ಬರವಣಿಗೆ ವಿದ್ಯಾರ್ಥಿಗಳು ಮಾಡೋದ್ರಿಂದ ಮುಂದೆ ಅವರು ಪಿ ಎಚ್ ಡಿಗೆ, ಎಮ್ ಫಿಲ್ಗೆ ಇಲ್ಲಿಯೇ ಅವರಿಗೆ ಒಂದು ಬೇಸ್ಮೆಂಟ್ ಅವ್ರಿಗೆ ಸಿಗುತ್ತೆ. ನಿಬಂಧ ಬರವಣಿಗೆ ಮಾಡಿ ವಿಭಾಗಕ್ಕೆ ಸಲ್ಲಿಸೋ ಪತ್ರಿಕೆಯನ್ನು ವಿದ್ಯಾರ್ಥಿಗಳು ಆಯ್ಕೆ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ಪಿ ಎಚ್ ಡಿ ಮುಂದೆ P H D M Phil ಮಾಡೋ ಮಾಡಬೇಕು ಅನ್ನೋರಿಗೆ ಅದೊಂದು ಇದೊಂದು ಟ್ರೈನಿಂಗ್ ರೀತಿಲಿ ಈ ಪತ್ರಿಕೆ ಸಹಾಯಕವಾಗಿದೆ. ಹೀಗೆ ನಾವು ಈ ಕನ್ನಡ ಎಮ್ ಎ ಕೋರ್ಸನ್ನು ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದಿಂದ ನಾವು ವಿದ್ ನಡೆಸ್ತಾ ಇದ್ದೀವಿ. ವಿದ್ಯಾರ್ಥಿಗಳಿಗೆ ಈ ಕನ್ನಡ ಎಮ್ ಎ ಮಾಡೋದ್ರ ಮೂಲಕ ಅವರು ನಮ್ಮ ವಿದ್ಯಾರ್ಥಿಗಳು ಅವರ ಅವರವರ ಶ ಅವರವರ ಕೆಲಸದ ಒಂದು ಇದರಲ್ಲಿ ಫೀಲ್ಡ್ಗಳಲ್ಲಿ ಅವರಿಗೆ ಪ್ರಮೋಷನ್ಗಳಿಗೆ, ಅದರಲ್ಲೂ ಟೀಚರ್ಗಳಿಗೆ ಪ್ರಮೋಷನ್ಗಳಿಗೆ ಬಹಳಷ್ಟು ಸಹಾಯಕವಾಗುತ್ತೆ. ಇದನ್ನು ತಿಳ್ಕೊಂಡಿರಬೇಕು ನಮ್ಮ ಎಮ್ ಎ ವಿದ್ಯಾರ್ಥಿಗಳು. ಕೊನೆಯದಾಗಿ ನಾವು ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದಿಂದ ಕನ್ನಡ ಪಿ ಎಚ್ ಡಿ ಕಾರ್ಯಕ್ರಮನ ಕೂಡ ಕಳೆದ ನಾವು ಸುಮಾರು ಮೂವತ್ತು ವರ್ಷಗಳಿಂದ, ಅಂದರೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಆಗೋದಕ್ಕಿಂತ ಮುಂಚೆನೇ ಈ ನಮ್ಮ ಇದು ಅಂಚೆ ಮತ್ತು ತೆರಪಿನ ಶಿಕ್ಷಣ ಸಂಸ್ಥೆ I C C and C ಅಂತ ಮೈಸೂರು ವಿಶ್ವವಿದ್ಯಾನಿಲಯದ ಅಡಿಯಲ್ಲಿತ್ತು. ಆಗ ಕೂಡ ಅಲ್ಲಿ ಕನ್ನ ಇಲ್ಲಿ ಕನ್ನಡ ಪಿ ಎಚ್ ಡಿ ಕಾರ್ಯಕ್ರಮ ಇತ್ತು. ಹೀಗೆ ಈ ರೀತಿಯಲ್ಲಿ ನಾವು ಬಹು ದೀರ್ಘಕಾಲದಿಂದ ಈ ಪಿ ಎಚ್ ಡಿ ಕಾರ್ಯಕ್ರಮನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಪಿ ಎಚ್ ಡಿ ಕಾರ್ಯಕ್ರಮಕ್ಕೆ ಸೇರ್ಪಡೆ ಆಗಬೇಕು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಅನ್ನೋ ವಿದ್ಯಾರ್ಥಿಗಳು ಅವರು ಕನ್ನಡ ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ವೆಬ್ಸೈಟ್ನ ನೋಡ್ತಾ ಇರಬೇಕು. ಅಲ್ಲಿ ಅಧಿಸೂಚನೆಗಳನ್ನ, ನೋಟಿಫಿಕೇಷನ್ನ ಬಿಡ್ತಾರೆ. ಈ ಅಧಿಸೂಚನೆ ಬಿಟ್ಟಾಗ ಅಂದರೆ ಕಾಲ್ ಮಾಡ್ತಾರೆ ಪಿ ಎಚ್ ಡಿ ಅಪ್ಲಿಕೇಶನ್ಗಳು ಬನ್ನಿ ಅಂತ. ಈ ಪಿ ಎಚ್ ಡಿ ಅಪ್ಲಿಕೇಶನ್ ಹಾಕಿದ ವಿದ್ಯಾರ್ಥಿಗಳಿಗೆ ಎರಡು ರೀತಿಯ ಒಂದು ಆಯ್ಕೆ ಇರುತ್ತೆ. ಮೊದಲನೇದಾಗಿ ಕನ್ನಡ ಎಮ್ ಎ ಅಲ್ಲಿ ಐವತ್ತೈದು ಪರ್ಸೆಂಟ್ ಮಾರ್ಕ್ಸ್ ಇರೋದು ವಿದ್ಯಾರ್ಥಿಗಳಿಗೆ ಅದು ಅನಿವಾರ್ಯ. ಪಿ ಎಚ್ ಡಿಗೆ ಅಪ್ಲಿ ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಹತೆ ಅಂದರೆ ಎಮ್ ಎ ಹಂತದಲ್ಲಿ ಅದು ಎನಿ ಸಬ್ಜೆಕ್ಟ್ ಎಮ್ ಎ ಆಗಿರ್ಬೋದು, ನೀವು ಸಂಸ್ಕೃತ ಎಮ್ ಎ ಆಗಿರ್ಬೋದು, ಹಿಂದಿ ಎಮ್ ಎ ಆಗಿರ್ಬೋದು, ಅಥವಾ ಇತಿಹಾಸದ ಎಮ್ ಎ ಆಗಿರ್ಬೋದು. ಆದರೆ ನಿಮಗೆ ನಿಮಗೆ ಅಲ್ಲಿ ನೀವು ಐವತ್ತೈದು ಪರ್ಸೆಂಟೇಜ್ ಸ್ಕೋರ್ ಮಾಡಿದರೆ ಮಾತ್ರ ನೀವು ಅಪ್ಲಿಕೇಶನ್ ಹಾಕೋ ಒಂದು ಬೇಸಿಕ್ ಆಗಿರೋ ಒಂದು ಅರ್ಹತೆ ಆಗಿರುತ್ತೆ. ಇದಾದಮೇಲೆ N E T, S L E T ಮತ್ತು ಯು ಜಿ ಸಿನ ಪಾಸ್ ಮಾಡಿದ ವಿದ್ಯಾರ್ಥಿಗಳಿಗೆ ಎಂಟ್ರೆನ್ಸ್ ಟೆಸ್ಟಿಂದ ವಿನಾಯಿತಿ ಇರುತ್ತೆ. ಇಲ್ಲ ಅಂದರೆ ಈ ಟೆಕ್ನಿಕಲ್ ಕೋರ್ಸ್ಗಳನ್ನ N E T, S L E T S L E T ಮತ್ತು ಯು ಜಿ ಸಿ ಪಾಸ್ ಮಾಡದೆ ಅಥವಾ ಎಮ್ ಫಿಲ್ ಈ ನಾಲ್ಕು ವಿಷಯಗಳನ್ನ ಮಾಡದೆ ಬರೀ ಎಮ್ ಎ ಆಧಾರದ ಮೇಲೆ ಪಿ ಎಚ್ ಡಿ ಮಾಡ್ತೀನಿ ಅಂತ ಬಂದಿರೋ ವಿದ್ಯಾರ್ಥಿಗಳಿಗೆ ಎಂಟ್ರೆನ್ಸ್ ತೆಗೆದುಕೊಳ್ಬೇಕಾಗತ್ತೆ. ಈ ಎಂಟ್ರೆನ್ಸ್ ಪರೀಕ್ಷೆ ಬರೆದು ಅದರಲ್ಲಿ ಹೆಚ್ಚಿನ ಅಂಕಗಳನ್ನು ಜ್ಯೇಷ್ಠತಾ ಆಧಾರದ ಮೇಲೆ ನಾವು ಅವರುಗಳಿಗೆ ಒಂದು ವೈವಾ ಮಾಡಿಬಿಟ್ಟು ಈ ಅವರ ಮೂರೂ ವಿಷಯಗಳು ಅಂದರೆ ಎಮ್ ಎ ಹಂತದಲ್ಲಿ ಅವರು ತೆಗೆದುಕೊಂಡಿರೋ ಅಂಕಗಳು, ಆನಂತರ ವೈವಾದಲ್ಲಿ ಅವರು ತೆಗೆದುಕೊಂಡಿರೋ ಅಂಕಗಳು, ಮತ್ತು ಅವ ಈ ಎರಡು ವಿಷಯಗಳನ್ನು ಆಧರಿಸ್ ಮತ್ತು ಸಿ ಇ ಟಿಲಿ ಅಂದರೆ ಎಂಟ್ರೆನ್ಸ್ ಟೆಸ್ಟಲ್ಲಿ ತೆಗೆದುಕೊಂಡಿರೋ ಅಂಕಗಳು, ಇವುಗಳನ್ನು ಸಮವಾಗಿ ನಾವು ಸೇರಿಸ್ಬಿಟ್ಟು ಒಂದು ಗ್ರೆಡೇಷನ್ ಲಿಸ್ಟ್ ಮಾಡಿ, ಮತ್ತು ಇದಕ್ಕೂ ಪೂರ್ವದಲ್ಲಿ ನೋಟಿಫಿಕೇಷನ್ ಆಗುತ್ತಲ್ಲ, ಆಗಲೇ ಈ ಯಾವ ಟೀಚರಲ್ಲಿ ಯಾವ ಪ್ರಾಧ್ಯಾಪಕರಲ್ಲಿ ಎಷ್ಟೆಷ್ಟು ಸೀಟ್ಗಳು ಲಭ್ಯ ಇದೆ ಅನ್ನೋದರ ಆಧಾರದ ಮೇಲೆ ನೋಟಿಫಿಕೇಷನ್ ಆಗಿರುತ್ತೆ. ಅದ್ರ ಪ್ರಕಾರನೇ ಆ ಜೇಸ್ಟ್ ಅಂದರೆ ಗ್ರೆಡೇಷನ್ ಲಿಸ್ಟ್ ಆಧಾರದ ಮೇಲೆ ವಿದ್ಯಾರ್ಥಿಗಳಿಗೆ ಸೀಟನ್ನು ಕೊಡಲ ಈ ಪಿ ಎಚ್ ಡಿ ಮಾಡೋಕ್ಕೆ ಅರ್ಹತೆಯಾಗಿ ಪರಿಗಣಿಸಿ ಈ ಕೊಡ ಇದು ಇಲ್ಲಿ ಇದು ಈ ಪಿ ಎಚ್ ಡಿ ಕಾರ್ಯಕ್ರಮ ಸಂಪೂರ್ಣವಾಗಿ ಯು ಜಿ ಸಿ ನಿಯಮಗಳ ಅಡಿಲಿ ನಡೆಯುತ್ತೆ. ಪಿ ಎಚ್ ಡಿ ಕಾರ್ಯಕ್ರಮ ಮಾಡೋ ವಿದ್ಯಾರ್ಥಿಗಳಿಗೆ ಮುಂದೆ ನಾವು ಕೋರ್ಸ್ ವರ್ಕನ್ನು ಕೂಡ ಮಾಡ್ತೀವಿ. ಆ ಕೋರ್ಸ್ ವರ್ಕಿನ ಮಾರ್ಕ್ಸ್ ಕೂಡ ವಿದ್ಯಾರ್ಥಿಗಳಿಗೆ ಅವರ ಪಿ ಎಚ್ ಡಿ ಕಾರ್ಯಕ್ರಮಕ್ಕೆ ಸೇರ್ಪಡೆ ಆಗುತ್ತೆ. ಕೋರ್ಸ್ ವರ್ಕನ್ನು ಯು ಜಿ ಸಿ ಕಡ್ಡಾಯ ಮಾಡಿರೋದ್ರಿಂದ ಆರು ತಿಂಗಳ ಕೋರ್ಸ್ ವರ್ಕನ್ನು ನಾವು ವಿದ್ಯಾರ್ಥಿಗಳಿಗೆ ಲಭ್ಯ ಇರೋ ರಜಾ ದಿನಗಳು ಅಂದರೆ ಶನಿವಾರ, ಭಾನುವಾರ ಮತ್ತು ಸರ್ಕಾರಿ ರಜಾ ದಿನಗಳಲ್ಲಿ ನಾವು ನಡೆಸಿ ವಿದ್ಯಾರ್ಥಿಗಳಿಗೆ ಆರು ತಿಂಗಳ ಕೋರ್ಸ್ ವರ್ಕನ್ನು ಕೂಡ ನಾವು ನಡೆಸ್ತೀವಿ. ಯಶಸ್ವಿಯಾಗಿ ಪಿ ಎಚ್ ಡಿ ಪ್ರೋ ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡು ವಿದ್ಯಾರ್ಥಿಗಳು ಹೋಗಿರೋ ಬೇಕಾ ನೂರಾರು ಉದಾಹರಣೆಗಳು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಕನ್ನಡ ಅಧ್ಯಯನ ಸಂಶೋಧನಾ ವಿಭಾಗದ ವತಿಯಿಂದ ನಡೆಸಲಾಗುವ ಪಿ ಎಚ್ ಡಿ ಕಾರ್ಯಕ್ರಮದಲ್ಲಿ ಇದೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ಕನ್ನಡ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗದ ವತಿಯಿಂದ ನಾವು ನಡೆಸ್ತಾ ಇದ್ದೀವಿ. ಇದನ್ನು ಉಪಯೋಗನ ವಿದ್ಯಾರ್ಥಿಗಳು ಪಡ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಧನ್ಯವಾದಗಳು.